ಇವತ್ತು ಸುಮಲತಾ ಸುಮಲತಾ ನಮ್ ಬಾಸ್ ಅಂದ್ರು, ನನ್ ಜೀವ ತೇದ್ ಮಡಗರು ನಮ್ಮ ಅಮ್ಮನಿಗೆ ಅಂತಂದ್ರು.
ಹ್ಮ್
ಸುಮಲತಾ ಬರ್ನಿಲ್ಲ, ರಾಕ್ಲೈನ್ ವೆಂಕಟೇಶ್ ಬರ್ನಿಲ್ಲ, ಸುಮಲತಾ ಮಂಗ ಬರ್ನಿಲ್ಲ, ಪ್ರೇಮ್ ಬರ್ನಿಲ್ಲ, ಮತ್ತೆ ಅವನ ಯಾರು ಈಗ ಹೊಸ್ದಾಗ್ ಒಬ್ಬ ಬಂದ ಅವನು ಬರ್ನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ ವಿಜಯಲಕ್ಷ್ಮಮ್ಮ ಬಂದಿದಾರೆ ಮುಂದಾಗಿ.
ಹ್ಮ್
ಸರ್ ಕಟ್ಕೊಂಡವಳು ಕೊನೆ ತನಕನೇ ಇಟ್ಕೊಂಡವಳು ಇರೋ ತನಕನೇ. ಸರ್ ನಮಸ್ಕಾರ.
ಅಪ್ಪ ಲೈವ್ ಅಲ್ಲಿ ಇದೀನಿ, ಸರಿ ಫೋನ್ ಮೇಲೆ ಫೋನ್ ಮಾಡ್ತಿದ್ದೀಯಲ್ಲ ಅಣ್ಣ.
ಆ ಇಲ್ಲ ಸರ್, ನಿಮ್ ಲೈವೇ ನೋಡ್ತಾ ಇದೀನಿ ನಾನು.
ಲೈವ್ ನೋಡ್ತಾ ಇದ್ದಾಗ ನಿನ್ ಫೋನ್ ಮಾಡಿದ್ರೆ ಡಿಸ್ಟರ್ಬ್ ಆಗಲ್ವೇನಪ್ಪ?
ಇಲ್ಲ ಸರ್, ನಿಮ್ ಹತ್ರ ಮಾತಾಡ್ಬೇಕಂತ ಲೈವ್ ನೋಡ್ತಾ ಇದೀನಿ ನಾನು.
ಹಾ, ಸೂಪರ್.
ಯಾಕ್ ಯಾಕಂದ್ರೆ ನಮ್ ಬಾಸ್ ತರ ಮಾತಾಡ್ತೀರ ನೀವು, ನೇರ ದಿಟ್ಟ ನಿರಂತರ.
ವಾವ್.
ಸತ್ಯ ಸರ್ ಅದು. ಯಾಕಂದ್ರೆ ಸತ್ಯ ಮೊಕ್ಕದಲ್ಲಿ ಹಿಡ್ದಾಗ ಹೊಡಿಬೇಕು.
ಹ್ಮ್
ಯಾರೇ ಯಾರು ಅಷ್ಟೇ, ನಾನೇ ಯಾರು ಅಷ್ಟೇ, ಯಾರೇ ಯಾರು ಅಷ್ಟೇ.
ಹ್ಮ್
ಕೆಟ್ಟ ಮಾತಾ ನನ್ಗೂ ಎರಡ್ ಮಕ್ಳಿದಾವೆ, ಈಗ ಎರಡ್ ತಿಂಗಳಾಗಿದೆ ನನ್ ಪಾಪ ಹುಟ್ಟಿ.
ಹ್ಮ್ ಹ್ಮ್
ನಾವ್ ಕೆಟ್ಟದಾಗ ಯಾರನ್ನೂ ಬೈಯಲ್ಲ ನಾನು.
ಹ್ಮ್
ನಮ್ ಬಾಸು ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗ್ಲಿ ಪರವಾಗಿಲ್ಲ, ತಪ್ಪು ತಪ್ಪೆ.
ಹ್ಮ್ ಹ್ಮ್
ಆದ್ರೆ ನಾವ್ ಅನ್ನೋದೇನಂದ್ರೆ ಕಮೆಂಟ್ ಹಾಕಿದಾನಲ್ಲ, ಅವಂದು ಒಂದ್ ತೆಗೆದಿಡ್ಬೇಕಲ್ಲ ಅಲ್ಲಿ, ಅಲ್ವಾ ಸರ್?
ಹ್ಮ್ ಹ್ಮ್ ಹ್ಮ್
ಈಗ ನಾಳೆ ದಿನ ನನ್ ತಂಗಿಗಾರರು ಒಂದೇ, ಇನ್ನೊಬ್ರ ತಂಗಿಗಾರರು ಒಂದೇ, ಅದು ಯಾರ್ ತಂಗಿಗಾರರು ಒಂದೇ ಅಲ್ವಾ ಸರ್ ಅದು?
ಹ್ಮ್ ಅವ್ನು ಮಾಡಿದಾನ ಇಲ್ಲ ಅಂತ ಹೇಳಿ ಏನ್ ಸಾಕ್ಷಿ ಇದೆ ನಮ್ಗೆ? ಏನ್ ಪ್ರೂಫ್ ಇದೆ? ಏನ್?
ನಮ್ ನಮಗೂ ಗೊತ್ತ, ಅದು ನಮಗೂ ಗೊತ್ತಿದೆ ಸರ್. ವಿಡಿಯೋನು ಇಲ್ಲ ನಮ್ಮ ಹತ್ರ, ನಮ್ಮ ಹತ್ರ ವಿಡಿಯೋನು ಇಲ್ಲ.
ಹ್ಮ್
ಆದ್ರೆ ಇವತ್ತು ನ್ಯೂಸ್ ಚಾನಲ್ ಒಂದ್ ಹುಡುಗಿ ಪ್ರಥಮ್ ಸರ್ ಹತ್ರ ಮಾತಾಡ್ತಾ ಇರು.
ಹ್ಮ್ ಹ್ಮ್ ಹ್ಮ್
ನಾ ಸಾರ್ ಹತ್ರನೇ ಮರ್ಯಾದೆ ಕೊಡ್ತೀನಿ, ಯಾಕಂದ್ರೆ ನಾವ್ ಕೆಟ್ಟದಾಗ ಮಾತಾಡಬಾರ್ದು ಅವ್ರನ್ನ.
ಹ್ಮ್ ಬೇಗ ಹೇಳಿ, ಬೇಗ ಹೇಳಿ, ಬೇಗ ಹೇಳಿ.
ನಾ ಬಿಗ್ ಬಾಸ್ ಅಲ್ಲಿ ನೋಡಿ ನಾ ಬಿಗ್ ಬಾಸ್ ಅಲ್ಲಿ ನೋಡಿ ಅವ್ರ ಫ್ಯಾನ್ ಆಗಿದೆ ನಾನು.
ಹಾ, ಓಕೆ.
ಅದ್ ಯಾವ್ದೋ ಆ ಹುಡುಗಿ ಒಂದ್ ವಿಡಿಯೋ ತೋರಿಸ್ತು, ಹೂ ಈ ತರ ಮಾಡಿದಾರ ಅಂತಂದ್ರು.
ಹ್ಮ್ ಹ್ಮ್
ಈಗ ಅದೇ ವಿಡಿಯೋ ಅವ್ರ ಹತ್ರ ಇದೆಯಲ್ಲ, ಹಾಕ್ಬೋದಲ್ಲ ಟಿವಿಲಿ?
ಹ್ಮ್
ನಾವು ನ್ಯೂಸ್ ನೋಡ್ತಾ ಇರ್ತೀವಲ್ಲ.
ಹ್ಮ್
ಈಗ ನೀವು ಮಾತಾಡಿದ್ರಿ, ನಾನು ಪಕ್ಕ ನಿಮ್ ಮಾತು ನನ್ಗೆ ಇಷ್ಟ ಆಯ್ತು, ನಾನ್ ನಿಮ್ ಫಾಲೋ ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಯಾಕೆಂದ್ರೆ ನೀವು ಗಾಡಿಗಳ ಅವತ್ ಅವಾಗಿಂದ ರಿಕ್ವೈರಿ ಮಾಡ್ತಿರೋದು ನಾನ್ ನೋಡಿದೀನಿ. ಅದು ಫೇಸ್ಬುಕ್ ಅಲ್ಲಿ ಎನಿ ಟೈಮ್ ನಾನು ಇರ್ತೀನಿ ಅಲ್ಲಿ.
ಹ್ಮ್ ಹ್ಮ್
ನಮ್ಗೆ ಯಾರ್ ಚೆನ್ನಾಗ್ ಮಾತಾಡ್ತಿರ್ತಾರ ಅವ್ರ ಅವ್ರ ಪರವಾಗಿ ಲೈಕ್ ಮಾಡ್ತಾ ಇರ್ತೀವಿ ನಾವು. ನಮ್ಗೆ ಆತರ ಈಗ ನಮ್ ಬಾಸು ಬಡವ್ರಿಗೆ ಹೆಲ್ಪ್ ಮಾಡಿದಾರೆ, ಹೆಲ್ಪ್ ಮಾಡಿರೋ ತೋರ್ಸ.
ಹ್ಮ್
ಇದೊಂದ್ ಸಾವು ಒಂದ್ ಹಿಡ್ಕೊಂಡು ಈ ತರ ಮಾಡ್ತಾ ಇದಾರಲ್ಲ, ಅದ್ ನೀವು ಒಂದ್ ದಣಿ ಎತ್ತಬೋದಲ್ಲ ಸರ್, ಅದು ಅದ್ರ ಜೊತೆಗೆ ಒಂದು ನಿಮ್ ನಿಮ್ದು ಒಂದ್ ಇದಿರ್ಬೋದಲ್ಲ ಸರ್.
ಹ್ಮ್ ಯಾವ್ದ್ರ ಬಗ್ಗೆ?
ಈಗ ಅವರು ಈಗ ಇವ್ರು ಕೆಟ್ಟ ಕೆಟ್ಟ ಮಾತಾಡ್ತಾ ಇದಾರಲ್ಲ ನ್ಯೂಸ್ ಅವರು, ಅವ್ರಿಗೂ ಮಕ್ಳು ಇದಾರೆ
ಹ್ಮ್ ಹಾ, ನಾನು ಅಷ್ಟು ದೊಡ್ಡನಲ್ಲ ಅಣ್ಣ. ನಾನು ಇನ್ನೊಬ್ಬರಿಗೆ, ಇನ್ನೊಬ್ಬ ಮಾಧ್ಯಮದವ್ರಿಗೆ ನೀವು ಹಂಗ್ ಮಾಡ್ಬೇಡಿ, ಹಿಂಗ್ ಮಾಡ್ಬೇಡಿ, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳೋ ಮಟ್ಟಕ್ಕೆ ನಾನು ಬೆಳೆದಿಲ್ಲ.
ಅಲ್ಲ ಸರ್. ಈಗ ನಮ್ ಬಾಸ್ ಇಲ್ಲ ಸರ್,
ನಾನು ಯಾವ್ದೋ ಒಂದು ಅಸೋಸಿಯೇಷನ್ ಪ್ರೆಸಿಡೆಂಟು ಅಲ್ಲ.
ಗೊತ್ತಾಯ್ತು.
ಹ್ಮ್
ಈಗ ನಮ್ ಬಾಸ್ಗೂ ಮಗ ಇದ್ದಾನೆ, ಅಷ್ಟು ಗ್ವಾಯರ್ಕೊಂಡು ಒಂದ್ ಕಮೆಂಟ್ ಹಾಕಿದಾರೆ ನಮ್ ಬಾಸ್ ಮಂಗ.
ಹ್ಮ್ ಹ್ಮ್
ಯಾರು ನಮ್ ಬೇಜಾರಾಯ್ತು. ಇವತ್ತು ಸುಮಲತಾ ಸುಮಲತಾ ನಮ್ ಬಾಸ್ ಅಂದ್ರು, ನನ್ ಜೀವ ತೇದ್ ಮಡಗರು ನಮ್ಮ ಅಮ್ಮನಿಗೆ ಅಂತಂದ್ರು.
ಹ್ಮ್.
ಸುಮಲತಾ ಬರ್ನಿಲ್ಲ, ರಾಕ್ಲೈನ್ ವೆಂಕಟೇಶ್ ಬರ್ನಿಲ್ಲ, ಸುಮಲತಾ ಮಂಗ ಬರ್ನಿಲ್ಲ, ಪ್ರೇಮ್ ಬರ್ನಿಲ್ಲ, ಮತ್ತೆ ಅವನ್ ಯಾರು ಈಗ ಹೊಸ್ದಾಗ್ ಒಬ್ಬ ಬಂದ ಅವನು ಬರ್ನಿಲ್ಲ.
ಹ್ಮ್. ಹ್ಮ್. ಹ್ಮ್.
ಚಿಕ್ಕಣ್ಣ ಪಾಪ ಕರೆಸ್ರು, ಅವ್ರು ಬಂದ್ರು, ಒಂದ್ ಗೌರವ ಅವ್ರದ್ದು ಹೋದ್ರು ಅವ್ರು.
ಹ್ಮ್.
ಇವ್ರು ಯಾರು ಬಂದಿಲ್ಲ. ನಾವು ಅಬ್ಸರ್ವ್ ಮಾಡ್ತಾ ಇದೀವಿ ಅದು.
ಹ್ಮ್.
ನಾವು ಒಂದ್ ತಿ- ಅಭಿಮಾನಿಗಳ ತೀರ್ಮಾನ ತಗೊಂಡ್ರದ್ ಏನಂದ್ರೆ, ಬಾಸ್ ಹೊರಗಡೆ ಬಂದ್ಮೇಲೆ ಕುಂಡಿಸ್ಬಿಟ್ಟು ನಾವು ಹೇಳ್ತೀವಿ ಬಾಸ್ಗೆ, ಯಾವ ನನ್ ಮಗನ್ ಸವಾಸ ಬೇಕಾಗಿಲ್ಲ ಇನ್ನು.
ಹೇಳಿ ಹೇಳಿ ಹೇಳಿ. ಹ್ಮ್.
ನಿನ್ ಕಾಪಾಡೋರ್ ನಾವ್, ನಿನ್ಗ್ ಊಟ ಇಲ್ವಾ ನಾವ್ ಹಾಕ್ತೀವಿ ಬೇಕಾದ್ರೆ ಒಂದ್ ಟೈಮು.
ಹ್ಮ್.
ನಿಂದ್ ಎಷ್ಟೈತೆ ಅವ್ರ ಅಷ್ಟ್ ನೋಡ್ಬೇಕು ಇನ್ನು.
ಹ್ಮ್.
ಇದು ಅಭಿಮಾನಿಗಳಾಗಿದ್ಕೆ ನಾವ್ ಹೇಳ್ತೀವಿ ಸರ್ ಅದು.
ಹಾ.
ನಾವ್ ಗರ್ವದಿಂದ ಹೇಳ್ತೀವಿ ನಾವು.
ಹಾ.
ಸರ್, ಇವತ್ತು ನಮ್ ಬಾಸ್ ಜೈಲರ್ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ಬಿಟ್ಬಿಡ್ಬಾರ್ದು ಸರ್ ಯಾವತ್ತು ಬಿ.
ಹ್ಮ್.
ಅದು ತಪ್ಪು ಅದು.
ಹ್ಮ್.
ಅಭಿಮಾನಿಗಳು ಅಂದ್ರೆ ಎಲ್ಲಾರು ಒಂದೇ.
ಹ್ಮ್.
ದೇವ್ರಂಗ ಅಭಿಮಾನಿಗಳು ಅಂದ್ರೆ ಎಲ್ಲಾರ್ನು ಎಲ್ಲಾರ್ನು ಇಷ್ಟಪಡ್ತಾರೆ. ಎಲ್ಲಾರ್ ಪಿಕ್ಚರ್ನು ನೋಡ್ತೀವಿ ನಾವುಗಳು.
ಹಾ.
ಚೆನ್ನಾಗಿದ್ರೆ ಚೆನ್ನಾಗದ ಅಂತೀವಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ.
ಹ್ಮ್.
ಆದ್ರೆ ಏನ್ ಗೊತ್ತಾ ಸರ್, ತೋರ್ಸ್ಬೇಕು, ತೋರ್ಸೋ ತರ ತೋರ್ಸ್ಬೇಕು. ಕೆಟ್ಟ ಕೆಟ್ಟದಾಗ ಅದೇನ್ ಸರ್ ಅವೆಲ್ಲ ಕೆಟ್ಟ ಕೆಟ್ಟದಾಗಿ ಅವ್ನ್ darshan ಬಗ್ಗೆ ಕೆಟ್ಟ ಕೆಟ್ಟದಾಗ ಅದೇನು ಕೊಲೆ ಮಾಡಿದವನ್ನೆಲ್ಲ ಕೊಲೆ, ಈ ಇಡೀ ಕೊಲೆ ಆಗಿರೋವೆಲ್ಲ ದರ್ಶನ ಮಾಡಿರೋದ ಹಂಗಾರೆ.
ಹ್ಮ್.
ಏನ್ ಸರ್?
ಹ್ಮ್.
ಇವಾಗ ಅವಾಗ ಒಂದ್ ಕಾಲೇಜಲ್ಲಿ ಒಂದು ಇನ್ಸಿಡೆಂಟ್ ನಡೀತು.
ಇದ್ ನಡ್ದಿರೋದ್ ಸರಿನಾ ಹಂಗಾರೆ?
ಯಾವ ಸರ್?
ಈ ರೇಣುಕಾ ಸ್ವಾಮಿ.
ತಪ್ಪು.
ಹಾ, ಮತ್ತೆ
ಇಲ್ಲ, ತಪ್ಪು. ನಮ್ ಬಾ ನಮ್ ನಮ್ ಬಾಸು ಹೊಡೆದಿದಾರಂತೆ, ಹೊಡೆದ್ಬಿಟ್ಟು ಬಂದ್ಬಿಟ್ಟಿದಾರಂತೆ ದುಡ್ಡು ಕೊಟ್ಬಿಟ್ಟು. ನಮಗ್ ಗೊತ್ತಿರೋದು ಅಷ್ಟೇ ಸರ್ ಅದು.
ಅಂತೆ.
ನಮ್ ಬಾಸ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ
ಹ್ಮ್.
ಫಸ್ಟ್ ಸ್ಟೇಷನ್ ಕಂ.